Hello, hi, ನಮಸ್ತೆ ಫ್ರೆಂಡ್ಸ್, ಮಹಿ ವ್ಲಾಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಹೇಶ್ವರಿ. ನಾವಿಂದು ಭೇಟಿ ನೀಡಿದ್ದೇವೆ ಮೈಸೂರಿನಲ್ಲಿರುವ ಲೋಕರಂಜನ್ ಆಕ್ವಾ ವರ್ಲ್ಡ್ underground tunnel fish ಅಕ್ವೇರಿಯಂಗೆ ಭೇಟಿ ನೀಡಿದ್ದೇವೆ ನಾವು. ಇದು ಇರುವುದು ಇಂದಿರಾನಗರದಲ್ಲಿನ ಒಂದು ಝೂ ಪಕ್ಕದಲ್ಲಿದೆ. ಇದರ ಟೈಮಿಂಗ್ಸ್ ಬಂದುಬಿಟ್ಟು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಾಯಂಕಾಲ ಏಳು ಗಂಟೆವರೆಗೂ ಫ್ರೆಂಡ್ಸ್. ಹಾಗೆ ಇಲ್ಲಿನ ಎಂಟ್ರಿ ಫ್ರೀ ಬಂದುಬಿಟ್ಟು ಚಿಕ್ಕವರಾದರೆ ಒಬ್ಬರಿಗೆ ಎರಡು ನೂರ ನಲವತ್ತೊಂಬತ್ತಿದೆ, ದೊಡ್ಡವ್ರಿಗಾದರೆ ಎರಡು ನೂರ ತೊಂಬತ್ತೊಂಬತ್ತಿದೆ ಫ್ರೆಂಡ್ಸ್. ನೋಡ್ತಿದ್ದೀರಲ್ಲ ಎಷ್ಟು ಚಿಕ್ಕ ಚಿಕ್ಕ ಮೀನುಗಳು. ಇಲ್ಲಿ ಒಟ್ಟಾರೆ ಅರವತ್ತಕ್ಕಿಂತ ಜಾಸ್ತಿ ಬಗೆಯ ಮೀನುಗಳು ನಮಗೆ ಕಾಣಸಿಗ್ತವೆ ಫ್ರೆಂಡ್ಸ್. ಇನ್ನೊಂದು ವಿಶೇಷತೆ ಏನಂದರೆ ಇದು ಅಂಡರ್ಗ್ರೌಂಡ್ ಟನಲ್. ಇದರಲ್ಲಿ ಫಿಶ್ ಅಕ್ವೇರಿಯಂ ಮಾಡಿದ್ದಾರೆ. ಇದು ಕರ್ನಾಟಕದ ಅತಿ ದೊಡ್ಡ ಫಿಶ್ ಅಕ್ವೇರಿಯಂ ಟನಲ್ ಆಗಿದೆ ಅಂಡರ್ಗ್ರೌಂಡು. ಭಾರತದಲ್ಲಿ ಮತ್ತು ಬೇರೆಲ್ಲೂ ಇಲ್ಲ ಫ್ರೆಂಡ್ಸ್ ಇದು ಈ ಥರ ಇಷ್ಟು ದೊಡ್ಡ ಅಂಡರ್ಗ್ರೌಂಡ್ ಟನಲ್ ಇದೆ. ಫಸ್ಟ್ ಟೈಮ್ ತೆಗೆದಿದ್ದು, ಬೇರೆದೆಲ್ಲ ಆಮೇಲೆ ಬಂದಿರೋದು. ಮುಂಚೆ ಎಲ್ಲ ನಾವು ಅಂಡರ್ಗ್ರೌಂಡ್ ಟನಲ್ ಅಕ್ವೇರಿಯಂ ನೋಡಬೇಕು ಫಿಶ್ ತಂದರೆ ಬೇರೆ ದೇಶಕ್ಕೆ ಹೋಗಬೇಕಾಗ್ತಿತ್ತು, ಇಲ್ಲ ಸಮುದ್ರದಲ್ಲಿ ಡೈವ್ ಮಾಡಬೇಕಾಗಿತ್ತು, ಡೈವಿಂಗ್ ಮಾಡಬೇಕಾಗಿತ್ತು. ಸೊ ಬಟ್ ಇಲ್ಲಿ ಆ ಥರ ಇಲ್ಲ, ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಎಲ್ಲ ರೀತಿಯ ಮೀನುಗಳನ್ನು ತಂದು ಇಲ್ಲಿ ಒಂದು ಕಡೆ ಸಂಗ್ರಹಿಸಿ ನಮಗೆ ನೋಡಲಿಕ್ಕೆ ಅವಕಾಶ ಕಲ್ಪಿಸಿದ್ದಾರೆ ಫ್ರೆಂಡ್ಸ್. ನೋಡ್ತಿದ್ರಲ್ಲ ತ್ರೀ ಡಿ ಲೈಟ್ಸು, ಒಂದು ರೀತಿ ಗುಹೆ ಥರ ನಿರ್ಮಿಸಿದ್ದಾರೆ ಫ್ರೆಂಡ್ಸ್. ಒಳಗಡೆ ಹೋದರೆ ಫುಲ್ಲು ಕೂಲ್, ತಂಪಾಗಿರುತ್ತೆ ವಾತಾವರಣ, ಪ್ರಶಾಂತವಾಗಿ ತಂಪಾಗಿರುತ್ತೆ. ವಿವಿಧ ಬಗೆಯ ಅನೇಕ ಮೀನುಗಳನ್ನು ಇಲ್ಲಿ ಸಂಗ್ರಹಿಸಿದ್ದಾರೆ ಫ್ರೆಂಡ್ಸ್. ಇನ್ನೊಂದು ಮೀನುಗಳದ್ದು ಒಂದು ಲಾಭ ಏನಂದರೆ ನಮ್ಮ ಮನಸ್ಸಿನ ಚಿಂತೆ ದೂರ ಆಗುತ್ತೆ ಫ್ರೆಂಡ್ಸ್ ಮೀನುಗಳನ್ನು ನೋಡೋದ್ರಿಂದ. ಅದರ ಚಲನವಲನ ನೋಡ್ತಾ ಇದ್ದರೆ ಮನಸ್ಸಿನ ಚಿಂತೆ ಕಿರಿಕಿರಿ ಎಲ್ಲ ದೂರ ಆಗ್ತವೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾಲ್ಕು ಮೂರು ಕಡೆನೂ ಸಾರಿ ಮೂರು ಕಡೆನೂ ಗ್ಲಾಸ್ ಹಾಕಿದ್ದಾರೆ. ಅಂದರೆ ಮಿರರ್ ಇದೆ ಮೂರು ಸೈಡು. ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಫ್ರೆಂಡ್ಸ್ ನೋಡ್ತಾ ನೋಡ್ತಾ. ನಾವು ಪ್ರತಿಬಿಂಬ ನೋಡ್ತಾ ಇದ್ವಾ ಅಥವಾ ನಿಜವಾದ ಅಕ್ವೇರಿಯಂ ನೋಡ್ತಾ ಇದ್ದೀವಾ ಗೊತ್ತಾಗಲ್ಲ ಫ್ರೆಂಡ್ಸ್. ನನಗೂ ಕನ್ಫ್ಯೂಸ್ ಆಯಿತು. ಇಲ್ಲಿ ನೋಡ್ತಾ ಇದ್ದೀರಲ್ಲ ಕಲರ್ಫುಲ್ ಮೀನುಗಳು, ರೆಡ್ಡು, ಪಿಂಕ್, ಯೆಲ್ಲೋ, ಪರ್ಪಲ್ ಇದೆ. ನೋಡ್ತಿದ್ದೀರಲ್ಲ, ಗುಹೆನೇ ಅಲ್ವಾ?
ನಾವು ಮನೇಲಿ ಒಂದು ಫಿಶ್ ಅಕ್ವೇರಿಯಂನ ಮೇಂಟೈನ್ ಮಾಡೋದು ತುಂಬ ಕಷ್ಟ ಇರುತ್ತೆ. ಯಾಕಂದರೆ ಮೀನುಗಳ ಆಹಾರನೇ ಬೇರೆ ಇರುತ್ತೆ, ಅದರ ಪ್ರಮಾಣವೂ ಸರಿಯಾಗೇ ಇರಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಅವುಗಳ ಜೀವಕ್ಕೆ ಹಾನಿ ಆಗುತ್ತೆ. ನಮಗೆ ಮನೇಲಿ ಫಿಶ್ ಅಕ್ವೇರಿಯಂ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ. ಆದರೆ ಇವರು ಇಷ್ಟೆಲ್ಲ ಫಿಶ್ ಅಕ್ವೇರಿಯಂನ ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ really it's a wonderful thing. ನನಗಂತೂ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್ ಇಲ್ಲಿನ ಮೀನುಗಳೆಲ್ಲ. ಎಷ್ಟು ಚೆನ್ನಾಗಿದ್ದಾವಲ್ಲ ಫ್ರೆಂಡ್ಸ್. ಇದೊಂದು ರೀತಿಯ ಮೀನು ಫ್ರೆಂಡ್ಸ್, ಸ್ವಲ್ಪ ಹಸಿರು ಕಲರಲ್ಲಿ ಬರುತ್ತೆ ಇದು, ಗ್ರೀನಿಶ್ ಆಗಿ. ಒಳಗಡೆ ಒಂದು ಫಿಶ್ ಬೇರೆ ಟೈಪ್ ಇದೆ ನೋಡಿ ಫ್ರೆಂಡ್ಸ್, ಬೂದು ಬಣ್ಣದ್ದು. ಇದು lion fish friends, lion fish. ಇಲ್ಲಿ ನೋಡಿದ್ರಲ್ಲ, ತುಂಬ ಉದ್ದವಾದ ಒಂದು ನೀರಿನ ತೊಟ್ಟಿನ ಮಾಡಿಬಿಟ್ಟು ಅದರಲ್ಲಿ ಕಲರ್ಫುಲ್ ಆದ ಮೀನುಗಳನ್ನು ಬಿಟ್ಟಿದ್ದಾರೆ, ಬೇರೆ ಬೇರೆ ಕಲರ್ ಮೀನುಗಳು. ನೀರು ಕುಡಿತಾ ಇದ್ದಾವೆ ಫ್ರೆಂಡ್ಸ್ ದಡಕ್ಕೆ ಬಂದು. ತುಂಬ ಮನೋಹರವಾಗಿದೆ ಫ್ರೆಂಡ್ಸ್ ನೋಡಲಿಕ್ಕೆ. ಎಷ್ಟೊಂದು ಮೀನುಗಳಿದಾವೆ ನೋಡಿ ಫ್ರೆಂಡ್ಸ್ ಇಲ್ಲಿ. ನನಗಂತೂ ಎರಡು ನೂರ ತೊಂಬತ್ತೊಂಬತ್ತು ಕೊಟ್ಟರೂ ಸಹ ಇಲ್ಲಿ ಒಳಗಡೆ ಇರುವ ವ್ಯೂ ಹಾಗೂ ಎಲ್ಲ ರೀತಿಯ ಮೀನುಗಳನ್ನ ನೋಡಿ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನನ್ನ ದುಡ್ಡು ವೇಸ್ಟ್ ಆಗಿಲ್ಲ ಅಂತ ಅನ್ನಿಸ್ತು. ಈ ಮೀನು ಸಹ ನಂಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಈಜು ರೆಕ್ಕೆಗಳು ಹೇಗಿದಾವೆ ನೋಡಿ.
ನೋಡ್ತಿದ್ರಲ್ಲ ಫ್ರೆಂಡ್ಸ್, ವೆರೈಟಿ ಆಫ್ ಫಿಶಸ್ ಇದ್ದಾವೆ. ಚಿಕ್ಕ ಚಿಕ್ಕ ಮೀನುಗಳಿದ್ದಾವೆ ಇಲ್ಲಿ. ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ ಫ್ರೆಂಡ್ಸ್. ಈ ಫಿಶ್ ಅಕ್ವೇರಿಯಮ್ ಟನಲ್ ಥರ ಇದೆ ನೋಡಿ ಫ್ರೆಂಡ್ಸ್. ಇದೊಂದು ರೀತಿ ಬೇರೆದಾದ ಮೀನು. ಮುಂಚೆ ಎಲ್ಲ ಇಲ್ಲಿ ಚಿಕ್ಕ ಚಿಕ್ಕ ಡಾಲ್ಫಿನ್ಗಳು, ಆಮೇಲೆ ಸ್ಟಾರ್ ಫಿಶ್ ಎಲ್ಲ ಇರ್ತಿದ್ವು ಫ್ರೆಂಡ್ಸ್. ಬಟ್ ಇವಾಗ ನಾವು ಹೋದಾಗ ಅವು ಕಾಣಸಿಕ್ಕಿಲ್ಲ. ನೋಡ್ತಿದ್ರಲ್ಲ, ಇಲ್ಲಿ ಯೆಲ್ಲೋ ಕಲರ್ ಮತ್ತು ವೈಟ್ ಕಲರ್ ಫಿಶಸ್ ಇದ್ದಾವೆ. ಇಲ್ಲಿ ಸ್ಟಾಫ್ಗಳು ಇದ್ದಾರೆ ಫ್ರೆಂಡ್ಸ್. ಅವರು ನಮಗೆ ಸೆಲ್ಫಿ ತಗೊಳ್ಳಿಕ್ಕೆ, ಫೋಟೋ ತೆಗಿಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಾರೆ. ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಫ್ರೆಂಡ್ಸ್ ಇಲ್ಲಿನ ಸ್ಟಾಫ್ಗಳು. ನೋಡ್ತಿದ್ದೀರಲ್ಲ, ಲೈಟಾಗಿ ಗುಲಾಬಿ ಕಲರ್ ಇದೆ ಇದು. ಎರಡು ರೀತಿ ಮೀನುಗಳಿದಾವೆ, ಬೂದು ಬಣ್ಣ ಮತ್ತು ಪಿಂಕ್ ಕಲರು, ಲೈಟ್ ಪಿಂಕು. ಇನ್ನೊಂದು ಡಿಫ್ರೆಂಟ್ ಟೈಪ್ ಆಫ್ ಮೀನಿದೆ, ಬಟ್ ಅದು ತುಂಬ ಚುರುಕಿದೆ ಫ್ರೆಂಡ್ಸ್. ನಾನು ವಿಡಿಯೋ ಮಾಡ್ಲಿಕ್ಕೆ ಹೋದೆ, ಬಟ್ ಆ ಕಡೆ ಈ ಕಡೆ ಹೋಗ್ಬಿಡ್ತದು, ಅಡ್ಕೊಂಬಿಡ್ತು ಒಂದು ಮೂಲೆಯಲ್ಲಿ. ಇಲ್ಲಿ ಸ್ವಲ್ಪ ದೊಡ್ಡದಾದ ಫಿಶ್ಗಳಿದ್ದಾವೆ ಫ್ರೆಂಡ್ಸ್.
ಒಂದು ಸಲ ಹೊರಗಡೆ ಎಕ್ಸಿಟ್ ಆದರೆ ಮತ್ತೆ ಒಳಗಡೆ ಬಿಡೋಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಇಲ್ಲೇ ಟನಲ್ ಹತ್ರನೇ ವಾಪಸ್ ಬಂದು ಮತ್ತೆ ಒಳಗಡೆ ಎಲ್ಲ ನೋಡ್ಬೋದು ನೀವು ಎಷ್ಟೊತ್ತಾದರೂ. ಮಕ್ಕಳನ್ನ ಫ್ಯಾಮ್ಲಿನ ಕರ್ಕೊಂಬನ್ನಿ ಫ್ರೆಂಡ್ಸ್, ರಜಾ ದಿನಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ವೆರೈಟಿ ಆಫ್ ಫಿಶಸ್ ಕಾಣಿಸ್ತವೆ ನಿಮಗೆ. ಹಾಗೆ ಇದು ಗುಹೆ ಟೈಪ್ ರಚನೆ ಇದೆ ಅಲ್ಲ, ಇದು ಸಹ ಮನಸ್ಸಿಗೆ ಖುಷಿಯನ್ನು ನೀಡುತ್ತೆ. ಭಾಳ ಪ್ರಶಾಂತವಾಗಿರುತ್ತೆ ಇಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಶೇರ್ ಮಾಡಿ. ಏನಾದರೂ ನಿಮ್ಮ ಸಲಹೆ ಸೂಚನೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಾಗಿತ್ತು ಫ್ರೆಂಡ್ಸ್ ಇಂದಿನ ಮೈಸೂರಿನಲ್ಲಿರುವ ಲೋಕರಂಜನ್ ಆಕ್ವಾ ವರ್ಲ್ಡ್ underground aquarium ಟನಲ್ನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಧನ್ಯವಾದನ ಹೇಳ್ತೀನಿ. ನೋಡಿ ಎಷ್ಟು ದೊಡ್ಡ ಫಿಶ್ ಇದೆ, ಅತಿ ದೊಡ್ಡ ಫಿಶ್ ಫ್ರೆಂಡ್ಸ್ ಇಲ್ಲಿ ಇದು ಅಂಡರ್ಗ್ರೌಂಡ್ ಟನಲ್ ಅಕ್ವೇರಿಯಮಲ್ಲಿ. Bye friends.